ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಮಲ್ಲಿಕಾರ್ಜುನ್ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಮಲ್ಲಿಕಾರ್ಜುನ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜವಾಹರ್ಲಾಲ್ ನೆಹರು ಜಯಂತಿಯನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಸಂಗಯ್ಯ ರುದಳಬಂದಿಯವರು ವಹಿಸಿದ್ದರು ಮತ್ತು ಶಾಲೆಯ ಮುಖ್ಯ ಗುರುಗಳು ಉಪಸ್ಥಿತರಿದ್ದರು ಹಾಗೂ ವಿದ್ಯಾರ್ಥಿ ಪ್ರತಿನಿಧಿ ಕುಮಾರಿ ವರ್ಷಾ ಕುಂಚನೂರ್ ಹಾಗೂ ಇತರ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮವನ್ನು ಕುಮಾರಿ ಕವಿತಾ ಬಡಗಂಡಿ ಅವರು ನಿರೂಪಿಸಿದರು. ನಂತರ ಮಕ್ಕಳಿಗೆ ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು. ನಂತರ ಶಾಲೆಯ ಸಹ ಶಿಕ್ಷಕರಾದ ಶ್ರೀ ನಾದಪ್ಪ ಸರ್ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು ಮತ್ತು ವಿದ್ಯಾರ್ಥಿ ಪ್ರತಿನಿಧಿ ವರ್ಷಾ ಕುಂಚನೂರ್ ಮಕ್ಕಳ ದಿನಾಚರಣೆಯ ಕುರಿತು ಮಾತನಾಡಿದರು ಹಾಗೂ ಮುಖ್ಯ ಗುರುಗಳು ಶ್ರೀ why are Yamakana ಮರಡಿಯವರು ಮಾತನಾಡಿದರು.
ಏ ಸರಿ, ಒಂದ್ ಸ್ವಲ್ಪ ಸರಿ. ಮೇಡಮ್ ಮಾಡೇನಿ.
ಸಂಗಯ್ಯ ರೋಡಲ್ ಬಂಡೆ ಅವರನ್ನ ಆಡಳಿತ ಮಂಡಳಿಯವರ ಪರವಾಗಿ, ಸಿಬ್ಬಂದಿ ವರ್ಗದವರ ಪರವಾಗಿ, ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಒಂದು ವಾಹನಕ್ಕೆ ತೈಲ ಎಷ್ಟು ಮುಖ್ಯವೋ ಒಂದು ಸಂಸ್ಥೆಗೆ ಮುಖ್ಯ ಮುಖ್ಯ ಗುರುಗಳು ಅಷ್ಟೇ ಮುಖ್ಯ. ಮುಖ್ಯ ಗುರುಗಳಾಗಿ ಸೇವೆಯನ್ನ ಸಲ್ಲಿಸ್ತಿರ್ತಕ್ಕಂಥ ವಾಯಾರ್ ವೆಂಕಮ್ಮಗೌಡ ಗುರುಗಳನ್ನ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ವೇದಿಕೆಯ ಸಿಬ್ಬಂದಿ ವರ್ಗದ ಪರವಾಗಿ, ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು. ಸಂಗಯ್ಯ ರೋಡಲ್ ಬಂಡೆ ಅವರನ್ನ ಆಡಳಿತ ಮಂಡಳಿಯವರ ಪರವಾಗಿ, ಸಿಬ್ಬಂದಿ ವರ್ಗದವರ ಪರವಾಗಿ, ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಒಂದು ವಾಹನಕ್ಕೆ ತೈಲ ಎಷ್ಟು ಮುಖ್ಯವೋ ಒಂದು ಸಂಸ್ಥೆಗೆ ಮುಖ್ಯ ಮುಖ್ಯ ಗುರುಗಳು ಅಷ್ಟೇ ಮುಖ್ಯ. ಮುಖ್ಯ ಗುರುಗಳಾಗಿ ಸೇವೆಯನ್ನ ಸಲ್ಲಿಸ್ತಿರ್ತಕ್ಕಂಥ ವಾಯಾರ್ ವೆಂಕಮ್ಮಗೌಡ ಗುರುಗಳನ್ನ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ವೇದಿಕೆಯ ಸಿಬ್ಬಂದಿ ವರ್ಗದ ಪರವಾಗಿ, ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು.
ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ, ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ನೀವು ಎಲ್ಲೇ ಇರಲಿ, ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು. ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ, ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ಹಿರಿಯರಲ್ಲಿ ಗೌರವವು ನಿಮಗಿರಬೇಕು, ಗುರುಗಳಲ್ಲಿ ಭಕ್ತಿ ಭಾವ ತುಂಬಿರಬೇಕು. ಯಾರಲ್ಲೂ ದ್ವೇಷ ಇರಬಾರದು, ಕಳ್ಳನಂತೆ ಆಡ.
ಈ ಒಂದು ಮಕ್ಕಳ ದಿನಾಚರಣೆ ವೇದಿಕೆಯನ್ನ.
ಒಂದು ನೂರ ಮೂವತ್ತೇಳನೆಯ ಜವಾಹರ್ಲಾಲ್ ನೆಹರು ಜಯಂತಿಯ ಹಾಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ಹಾಗೆ ಪ್ರಾರಂಭವಾದ ಕಾರ್ಯಕ್ರಮ ಅಂತಿಮವಾಗಲೇಬೇಕು ಎಂಬ ವಾಣಿಯಂತೆ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ವಿದ್ಯಾವರ್ಧಕ ಸಂಸ್ಥೆಯ ನಿರ್ವಹಣಾ ಮಂಡಳಿಯ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ಶಾಲೆ ಪರವಾಗಿ ಹಾಗೂ ಶಿಕ್ಷಕ ವೃಂದದ ಪರವಾಗಿ.
ಶ್ರೀಮಂತ ಕುಟುಂಬದಲ್ಲಿ ಜನಿಸ್ತಾರೆ ಇವರ ಮಕ್ಕಳೇ. ಏ ನಾನ ಒಬ್ಬನೇ ಕೇಳುವ, ನೀವು ಕೇಳ್ತೀರ? ಹಾ, ಹೇಳಿ. ಹಾ, ಇಲ್ಲಿ ಕೇಳ್ರಿ, ಒಂದ್ ನಿಮಿಷ, ಒಂದು ಜೋಕ್ಸ್ ಹೇಳ್ತೀನಿ ನಮ್ಗೆ, ಕೇಳ್ರಿ. ಇಲ್ಲಿ ಅವ್ನು ನೋಡ್ರಿ, ನಾವೆಲ್ಲರೂ ಹುಟ್ಟಿದ ಕೂಡಲೇ ಮಕ್ಕಳಿಗೆ ಹೆಸರು ಇಡ್ತೀವಿ ನಾವು. ಇದೆಲ್ಲ ಏಳನೇ ಮಕ್ಕಳಿಗೆ ಗೊತ್ತಿದೆ. ಹೆಸರು ಇಡ್ತೀವಿ. ಎಷ್ಟನೇ ಎಷ್ಟನೇ ದಿನಕ್ಕೆ ಹೆಸರು ಇಡ್ತೀವಿ ನಾವು? ಹನ್ನೆರಡು ದಿನಕ್ಕೆ ಹೆಸರು ಇಡ್ತೀವಿ ನಾವು. ಹೆಸರು ಇಡ್ಬೇಕಾದ್ರೆ ಏನ್ ಮಾಡ್ತೀವಿ ನಾವು? ಎಲ್ಲಾ ಬುಕ್ಕ ಆನ್ಲೈನ್ ಅಲ್ಲಿ ಕಿತ್ತಾಕ್ತಿವಿ. ಕಿತ್ತಾಕಿ ಒಂದ್ ಒಬ್ಬರಿಗೆ ಹೆಸರು ಇಷ್ಟ ಆಗಿದ್ರೆ ಇನ್ನೊಬ್ರಿಗೆ ಇಷ್ಟ ಆಗಂಗಿಲ್ಲ, ಹೌದಾ? ಹತ್ತು ಸಿಕ್ಕಾಪಟ್ಟೆ ಹುಡುಕಾಡ್ತೀವಿ ನಾವು. ಆದ್ರೆ ಚೀನಾದವ್ರು ಹೆಂಗ್ ಮಾಡಂಗಿಲ್ಲ. ಚೀನಾದವ್ರು ಬಹಳ ಈಜಿ ಹೆಸರು ಇಡ್ಬೇಕಾದ್ರ ಒಂದ ಬಟ್ಲ ಎಬ್ಬಿಸಿ ತಳ ಹೋಗ್ಬಿಡ್ತಾರಂತವ್ರ. ಅದು ಟನ್ ಅಂತಂದ್ರೆ ಅವ್ನ ಹೆಸರು ಟನ್, ಅದು ಚೂರ್ ಅಂತಂದ್ರೆ ಅವ್ನ ಹೆಸರು ಚೂರ್. ನೋಡ್ರಿ, ಚೀನಾದವ್ರ ಹೆಸರು ಹೆಂಗಿರ್ತವ್ರು?
ಬಟ್ಲ.
ಯಾರು ಚೂರ್ ಚೂರ್.
ಹೌದಲ್ಲ? ನೀವೆಲ್ಲ ಬಹಳ ಶ್ರೇಷ್ಠ. ನಿಮಗೆ ಹೆಸರು ಇಡ್ಬೇಕಾದ್ರೆ ನೋಡ್ರಿ, ಇಲ್ಲಿ ಹತ್ತು ಬುಕ್ಕ ಓದ್ತಾರ್ರಿ ತಾಯಿ ತಂದೆ ಆದವರು. ಅದಕ್ಕೆ ನೋಡ್ರಿ, ಜವಾಹರ್ಲಾಲ್ ನೆಹರು ಅವರು ಒಬ್ಬ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟುತ್ತಾರೆ. ಅವರು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕ ಹುಟ್ಟಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರು ತಮ್ಮ ಹದಿನೈದನೇ ವಯಸ್ಸಿನವರೆಗೆ ತಮ್ಮ ಶಿಕ್ಷಣವನ್ನು ಎಲ್ಲಿ ಮುಗಿಸ್ತಾರಪ್ಪ ಅಂದ್ರೆ ತಮ್ಮ ಮನೆಯಲ್ಲೇ ಮುಗಿಸ್ತಾರೆ ಅವರು. ಹದಿನೈದನೇ ವರ್ಷ ಆದ ನಂತರ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ವಿದೇಶಕ್ಕೆ ತಮ್ಮ ಶಿಕ್ಷಣವನ್ನು ಕಲೀಲಿಕ್ಕೆ ಹೋಗ್ತಾರ, ಲಂಡನ್ಗೆ ಹೋಗ್ತಾರ. ಲಂಡನ್ಗೆ ಹೋಗಿ ಕಲ್ತು ವಾಪಸ್ ಹತ್ತೊಂಬತ್ತು ಹನ್ನೆರಡರಲ್ಲಿ ಏನಾಗ್ತಾರಪ್ಪ ಅಂದ್ರೆ ಅವರು ನಮ್ಮ ಭಾರತಕ್ಕೆ ಬರ್ತಾರ. ಭಾರತಕ್ಕೆ ಬಂದಾಗ ಹತ್ತೊಂಬತ್ತು ನೂರ ಹನ್ನೆರಡು.